ಆ ರೀತಿ ಹೋಗುವಂಥ ಸನ್ನಿವೇಶ ಏನು ನಮಗಿಲ್ಲ. ಇಷ್ಟು ಹೇಳಿದ ಮೇಲೆ ಎಲ್ಲದಕ್ಕೂ ಉತ್ತರ ಕೊಟ್ಟೆ ಹೋಗ್ತೇವೆ. ಸೊ 53ನೇ ಇಸ್ವಿಯಲ್ಲಿ ನಮ್ಮ ತಾತ ಲೀಸ್ ತಗೊಂಡಿದ್ದು, ಆವತ್ತಿಂದ ಇವತ್ತಿನವರೆಗೂ ಇದ್ದೇವೆ. ನಮ್ಮ ತಾತನವರಿಂದ ಈ 20 ಎಕರೆ ನಮ್ಮ ಚಿಕ್ಕಪ್ಪ ಚಂದ್ರಾಯಗೌಡ ಅಂತ ಅವರು ಭಾಗಕ್ಕೆ ಹೋಗಿದ್ದು, ಅವರು ತೀರೋದ್ಮೇಲೆ ಅವರ ಹೆಂಡತಿಯವರ ಹೆಸರಿಗೆ ಹೋಗಿದ್ದು. ಆಮೇಲೆ 2001ನೇ ಇಸ್ವಿಯಲ್ಲಿ ನಾವು ಒಟ್ಟು ಕುಟುಂಬದ ಆಸ್ತಿಗಳನ್ನ ವಿಭಾಗ ಮಾಡಿಕೊಂಡಾಗ ನನ್ನ ಒಡ ಹುಟ್ಟಿದವರ ಜೊತೆಗೆ ಬಂದಿರುವಂತಹದ್ದು ಇದು. ಆವಾಗ 2000 ಇದು ನಾವು ಖರೀದಿ ಮಾಡಿದ್ದು ಯಾವಾಗ? 53. ನಾನು ಹುಟ್ಟೇ ಇರಲಿಲ್ಲ ಆವಾಗಂದು ಜಮೀನಿದು. ಆವಾಗ 256 ಎಕರೆ ಸಂಪೂರ್ಣ ಮಹಾರಾಜರಿಗೆ ದುಡ್ಡು ಕೊಟ್ಟು ಖರೀದಿ ಮಾಡಿರುವಂಥ ಜಮೀನು. ಅಲ್ಲಿಂದ ಇಲ್ಲಿವರೆಗೂ ನಾವು ವ್ಯವಸಾಯ ಮಾಡಿಕೊಂಡು ಬಂದಿದ್ದೇವೆ. ವ್ಯವಸಾಯ ಇವತ್ತು ವ್ಯವಸಾಯಕ್ಕೆ ಮೀಸಲಾಗಿರೋದು ಬಿಟ್ಟರೆ ಅಲ್ಲಿ ಬೇರೆ ಯಾವ ಚಟುವಟಿಕೆನೂ ಇಲ್ಲ. ಯಾರಾದರೂ ಬೇಕಾದರೂ ಬಂದು ನೋಡ್ಬೋದು. ಒಂದು ಇಂಚು ಏನಾದರೂ ನಾವು ಯಾವುದಾದ್ರೂ ಒತ್ತುವರಿ ಮಾಡಿದರೆ ಧಾರಾಳವಾಗಿ ನೀವು ಸರ್ಕಾರಕ್ಕೆ ಅದನ್ನು ನೀವೇ ಬಂದು ಸದನದ ವಿರೋಧ ಪಕ್ಷದವರೇ ಬಂದು ಇನ್ಸ್ಪೆಕ್ಷನ್ ಮಾಡಿ, ಇಲ್ಲ ಇದು ದಾಖಲೆಗಳನ್ನು ನೋಡಿ ಒತ್ತುವರಿ ಆಗಿದೆ ಅಂತ ಹೇಳಿದ್ರೆ ಧಾರಾಳವಾಗಿ ನಾವು ಸರ್ಕಾರಕ್ಕೆ ಬಿಟ್ಟು ಕೊಡ್ತೇವೆ. ಬಂದು ವಿಚಾರ ಮಾಡಿ, ಅಲ್ಲಿ ನೀವೇ ಅಧಿಕಾರಿಗಳನ್ನು ಕರೆಸಿ ಸ್ಪಾಟ್ಗೆ ಬೇಕಾದರೆ ವಿಚಾರಣೆ ಮಾಡಲಿ. ಇದು 53ನೇ ಇಸ್ವಿಯಿಂದ ನಾವು ಕ್ರಯದ ಮುಖಾಂತರ ಪಡ್ಕೊಂಡು ನಮ್ಮ ತಾತನವರಿಂದ ನಮ್ಮ ಚಿಕ್ಕಪ್ಪನವರು, ಚಿಕ್ಕಪ್ಪನವರಿಂದ ಭಾಗ ಆದಮೇಲೆ ನಮ್ಮ ಭಾಗಕ್ಕೆ ಬಂದಿದೆ ಅಷ್ಟೇ ಇದು. ಆ ನಂತರ ಬಂದಿರುವಂತಹದ್ದು 2024ರಲ್ಲಿ ಏನು ಖಾತೆ ಆಗಿದೆ ಅಂತ ಹೇಳ್ತಾರೆ. ನಮ್ಮದು ಭಾಗ ಆಗಿದ್ದು 2001ನೇ ಇಸ್ವಿಯಲ್ಲಿ. ಮಧ್ಯದಲ್ಲಿ ಏನಾಯಿತು, ಆ ವಿಭಾಗದ ಮೇಲೆ ಸಿವಿಲ್ ಕೋರ್ಟ್ಗೆ ಡಿಸ್ಪ್ಯೂಟ್ ಹೋಯಿತು. ಡಿಸ್ಪ್ಯೂಟ್ ಸೆಟ್ಲ್ ಆಗಿದ್ದು 2022ರಲ್ಲಿ ಸೆಟ್ಲ್ ಆಯಿತು. ಅದರ ಪ್ರಕಾರ ಆ ನಂತರ 2023 24ರಲ್ಲಿ ಖಾತೆ ಆಗಿದೆ. ಹಂಗಾಗಿ ಓ 24ರಲ್ಲಿ ಖಾತೆ ಆಗಿದೆ ಏನೋ ಮಾಡಿಬಿಟ್ರು. ಖಾತೆ ನಮಗೆ ಇದು ಆ ಕಾಲದಿಂದನೂ ಇರುವಂಥ ಜಮೀನು ಪಾರ್ಟಿಷನ್ ಆಗಿ, ಪಾರ್ಟಿಷನ್ ಮತ್ತೆ ಕೋರ್ಟಲ್ಲಿ ಚಾಲೆಂಜ್ ಆಗಿ ಅದು ಮತ್ತೆ ಅಮಿಕಬಲ್ ಆಗಿ ಸೆಟ್ಲ್ ಆಗಿ ಆ ನಂತರ 23 20 ಎಲ್ಲ ಸರ್ವೆ ನಂಬರ್ಗಳು 23 24ರಲ್ಲಿ ನಮ್ಮ ಹೆಸರಿಗಾಗಿರುವಂಥದ್ದು. ಬರೀ ಇದೊಂದೇ ಅಲ್ಲ, ಎಲ್ಲ ಸರ್ವೆ ನಂಬರ್ಗಳು ಆ ಊರಿನಲ್ಲಿರುವಂಥದ್ದು. ಸೊ ಇದು ಈ ಊರಿನಲ್ಲಿ ವಿಶೇಷತೆ ಏನಂದರೆ, ಇದೊಂದು ವಿಲೇಜ್, ಇದು ಕಂದಾಯ ಗ್ರಾಮ. ಇದು ಇನಾಮು ಒರಿಜಿನಲಿ ಜೋಡಿ ಇನಾಮು, it's a revenue village. But ವಿಶಿಷ್ಟತೆ ಏನಂದರೆ ಇದರಲ್ಲಿ ನಮ್ಮದು ಒಂದೇ ಕುಟುಂಬ, ಇನ್ಯಾವ ಊರು ಇಲ್ಲ ಇಲ್ಲಿ. ಈ ಊರಿನಲ್ಲಿ ಇನ್ನೊಬ್ಬರು ಇಲ್ಲ, ನಮ್ದು ಒಂದೇ ಫ್ಯಾಮಿಲಿ. ನೀವು ಬನ್ನಿ, ದಯವಿಟ್ಟು ಬಂದು ನೋಡಿ, ಸ್ನೇಹಿತರಾಗಾದ್ರೂ ಬಂದು ನೋಡಿ. ಇಲ್ಲ ಅಂತ ಹೇಳಿದ್ರೆ ವಿರೋಧ ಪಕ್ಷದವರಾಗಿ ಅಲ್ಲದೆ ಹೋದ್ರೆ ಸ್ನೇಹಿತರಾಗಿನೂ ಬಂದು ನೋಡಿ.
ವಿವಾದ ಆದ್ಮೇಲೆ ಇವತ್ತು ನಮ್ಮನ್ನು ಕರೆದ್ರೆ, ಈಗ ವಿವಾದ ಆದ್ಮೇಲೆ ನೀವು ಬನ್ನಿ ಅಂತ ಕರೆದ್ರೆ ಇಲ್ಲಿ ತನಕ ಕರೆದಿದ್ರ ನೀವು?
ಇಲ್ಲಿ ವಾಸ ಇರೋದು. ಸಭಾಧ್ಯಕ್ಷರೇ, ನಮ್ಮ ಕುಟುಂಬ ಮಾತ್ರ.
ಇಡೀ ಊರಲ್ಲೇ ನೀವೇ ಇದ್ರಿ, ನಮ್ಮನೇಲಿ ಕರೆದಿದ್ರಿ, ಇಡೀ ಊರೇ ನಿಮ್ದು.
It is a one man holding village ಇದು. ಅಂದ್ರೆ ಏಕ ವ್ಯಕ್ತಿತ್ವ ಮಾಲೀಕದ ಊರು.
ಓಲ್ಡಿಂದ ಬಂದದ್ದು ನಿಮಗೇನ್ ಸಂಬಂಧ?
ಇಡೀ ಊರು 256 ಎಕರೆ ಮತ್ತು ವಿಲೇಜ್ ಊರು ಅಂತ ಏನಿದೆ, ವಿಲೇಜ್ ಪೋರ್ಷನ್, ಇದರಲ್ಲಿ ಒಂದೇ ಕುಟುಂಬನೇ, ನಮ್ಮ ಕುಟುಂಬ ಮಾತ್ರ ವಾಸ ಇರ್ತಕ್ಕಂಥದ್ದು.
ನಾನು ಎದ್ದಿದ್ದೆ, ನಾನು ಉತ್ತರ ಕೊಟ್ಟು ಎದ್ದು ನಿಂತಿದ್ನಲ್ಲ, ಎದ್ದು ನಿಂತಿದ್ದಕ್ಕೆ ಏನು ಹೇಳಿದವನು?
53ನೇ ಇಸ್ವಿಯಿಂದ ಇದು ಸಂಪೂರ್ಣವಾಗಿ ನಮ್ಮಲ್ಲಿರ್ತಕ್ಕಂಥದ್ದು.
ಏನು ಹೇಳ್ತಾನೆ? ಉತ್ತರ ಕೊಟ್ಬಿಡ್ತೀನಿ ಸರ್, ಉತ್ತರ ಕೊಟ್ಬಿಡ್ತೀನಿ ಅಂತ.
ಹಾಗಾಗಿ ಸಭಾಧ್ಯಕ್ಷರೇ, ಬೇಕಾದರೆ ನಾನು ಇದನ್ನ ಇನ್ನೂ ರಿಟರ್ನ್ ಸ್ಟೇಟ್ಮೆಂಟನ್ನು ಕೂಡ ಕಳಿಸ್ಕೊಡ್ತೇನೆ, ಟೇಬಲ್ ಮಾಡ್ತೇನೆ.
ಈಗ ನಿನ್ಗೆ ಅಲೋ ಮಾಡ್ತಾವ, ನನ್ಗೆ ಅಲೋ ಮಾಡ್ತಾ ಇಲ್ಲ ನೋಡು.
ಮತ್ತು
ನಾನು ಎದ್ದಿದ್ದು ಬೇಡ ಅಂತ.
ಬೇಕಾದರೆ ವಿರೋಧ ಪಕ್ಷದವರು, ಮಾಧ್ಯಮದವರು ಬೇಕಾದರೆ ಬಂದು ಅಧಿಕಾರಿಗಳ ತಂಡವನ್ನು ಜೊತೆಗೆ ನಾನು ತಮಗೆ ರಿಕ್ವೆಸ್ಟ್ ಮಾಡ್ತೇನೆ, ಅವ್ರು ತಯಾರಿದ್ರೆ ತಮ್ಮ ಸೂಚನೆ ಮೇರೆಗೆ ಬಂದು ಇನ್ಸ್ಪೆಕ್ಷನ್ನು ಕೂಡ ಮಾಡಲಿ. ಏನಾದರೂ ತಪ್ಪಾಗಿದ್ರೆ ತಪ್ಪು ಮಾಡ್ಕೊಳ್ಳಿಕ್ಕೆ ನಾವಂತೂ ಸದಾ ಸಿದ್ಧರಿದ್ದೇವೆ. ಇದು ನನಗಂತೂ ಸಂಬಂಧನೇ ಇಲ್ಲ. ಯಾವುದೋ ನಮ್ಮ ಪೂರ್ವಜರ ಕಾಲದಲ್ಲಿ ಈ ಅವ್ರು ಖರೀದಿ ಮಾಡಿ ಬಂದಿರುವಂಥ ಜಮೀನುಗಳು, ಅದನ್ನು ತಗೊಂಡು ಬಂದು ಇವ್ರ ಮೇಲೆ ಏನೂ ಸಿಗಲಿಲ್ಲ. ಏನೋ ಒಂದಷ್ಟು ಇವರು ಏನು ನಮ್ಮ BJP ಸ್ನೇಹಿತರು ಮೊನ್ನೆ ಮೀಟಿಂಗ್ ಮಾಡಿ ಡಿಸೈಡ್ ಮಾಡಿದ್ದಾರೆ ಇವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತ. ಆ ಟೈಮ್ಗೆ ಯಾರೋ ನಮ್ಮ ಜೊತೆಯಲ್ಲಿ ಅಕ್ಕಪಕ್ಕ ಇರೋರು ಕೂಡ ಏ ಇದೆ ನೋಡ್ರಿ ನಿಮಗೆ ಅಂತೇಳಿ ನಮ್ಮವರು ಅಲ್ಲಿ ಅವ್ರು ಮಾತಾಡ್ತಾ ಇದ್ರಂತೆ, ಏನಪ್ಪ ನಿಮ್ಮವರು ರೆಡಿ ಆಗ್ಬಿಟ್ಟಿದ್ದಾರೆ ಅಂತ ಕೆಲವರು ನಿಮ್ಮವರು ಹೇಳ್ತಾ ಇದ್ರಂತೆ. ಕೇಳ್ಪಡ್ತೆ ನಾನು ಕೂಡ. ಕೆಲವು
ನಮಗೇನು ದಾಖಲೆಗಳು ಕೊಟ್ಟಿಲ್ಲ. ಅವ್ರ ದಾಖಲೆಗಳೆಲ್ಲ ಹೇಳಿದ್ದಾರೆ, ಆ ಮ್ಯಾಪು, ಆ ಪಾಣಿ,
ಅಲ್ಲ, ಅವೆಷ್ಟು ಪೇಪರ್ ಓದಿದ್ರೆ.
ಎಲ್ಲ ಕೊಡ್ತೀನಿ ಈಗಲೇ ತಗೊಳ್ಳಿ.
ಅವ್ರಿಗೆ ಯಾಕೆ ಬಂತು ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ಆರೋಪ ಬಂದಿರತಕ್ಕಂಥದ್ದು ಕೃಷ್ಣ ವಿರುದ್ಧ ಭೂ ಕಬಳಿಕೆ ಆರೋಪ. ನನಗೂ ಗೊತ್ತಿರಲಿಲ್ಲ. ನಾನು ಬೆಳಗ್ಗೆ ಎದ್ದು ಪ್ರಜಾವಾಣಿ ನೋಡಿದಾಗ ಫ್ರಂಟ್ ಪೇಜಲ್ಲಿ ಬಂದ್ಬಿಟ್ಟಿತ್ತು. ಅದರಲ್ಲಿ ಕ್ಲಿಯರಾಗಿ ನಮ್ಮ ತಮ್ಮೇಶ್ ಗೌಡ, ರವಿಕುಮಾರು ಈ ಥರದವರು ಆಪಾದನೆಯನ್ನು ಮಾಡಿದ್ದಾರೆ. ಈ ಕೃಷ್ಣ ಅವರು ಒಪ್ಕೊಂಡಿದ್ದಾರೆ, ಬರೀ ಅವರಲ್ಲ ನಮ್ಮವರು ಸ್ವಲ್ಪ ಇದ್ದಾರೆ ಅಂತ. ಅವ್ರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಯಾರಿದ್ದಾರೆ ಅಂತ. ಈ ಅಸೆಂಬ್ಲಿಯಲ್ಲೇ ನಾವು ನೋಡಿದ್ದೀರಿ, ಅಲ್ಲಿ ದಾಖಲೆ ಹುಡುಕಿದ್ದಾರೆ. ಇಲ್ಲಿ ನಮಗೆ ಭಾಳ ಇಂಪಾರ್ಟೆಂಟಾಗಿ ನಾವು ಕೇಳೋವಂಥದ್ದು, ಇಲ್ಲಿ ಅವ್ರು ಹೇಳಿರೋ ಪ್ರಕಾರ ಇದು ಜೋಡಿ ಗ್ರಾಮ ಅಂತ ಒಂದು ಕಡೆ ಹೇಳಿದ್ದಾರೆ, ಇನ್ನೊಂದು ಕಡೆ ಇನಾಮ್ತಿಯಿಂದ ಬಂದಿದೆ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಮೈಸೂರು ಮಹಾರಾಜರ ಒಂದು ಪ್ರಾಪರ್ಟಿಯಿಂದ ಇದಾಗಿದೆ ಅಂತ ಹೇಳಿದ್ದಾರೆ. 52ನೇ ಇಸ್ವಿಯಿಂದ ಇದು ಟ್ರಾನ್ಸಾಕ್ಷನ್ ಆಗಿದೆ.
53
ಇದರಲ್ಲಿ ಆಪಾದನೆ ಬರ್ತಾ ಇರೋವಂಥದ್ದು ಒಂದು ಸರ್ವೆ ನಂಬರ್ 47, ಅದರಲ್ಲಿ ಇದು ಸ್ಮಶಾನ ಅಂತ ಇದೆ ಪಾಣಿನಲ್ಲಿ. ಸರ್ವೆ ನಂಬರ್ 47ರಲ್ಲಿ ಸ್ಮಶಾನ ಅಂತ ಇದೆ ಅಂತ ಆಪಾದನೆ ಬಂದಿರೋದು.
ಪಾಣಿಯಲ್ಲಿಲ್ಲ, ಪಾಣಿಯಲ್ಲ,
ಎರಡನೇದು ಸರ್ವೆ ನಂಬರ್ 46ರಲ್ಲಿ 26 ಎಕರೆ ಅದರಲ್ಲಿ ಅದು ಕೆರೆ ಅಂತ ಬಂದಿರೋದು. ಇವೆರಡು ಸರ್ವೆ ನಂಬರಲ್ಲಿ ಕೆರೆ ಮತ್ತು ಸರ್ಕಾರಿ ಸ್ಮಶಾನ ಅಂತೇಳಿ ಬಂದಿರೋವಂಥದ್ದು ಈಗ ಅವ್ರ ಮೇಲೆ ಆಪಾದನೆ ಬಂದಿರತಕ್ಕಂಥದ್ದು. ಯಾವಾಗ ರೆಗ್ಯುಲರ್ ಪಾಣಿ, ಕೈಯಲ್ಲಿ ಬರೆಯೋ ಪಾಣಿ ಇತ್ತಲ್ಲ, ಆವಾಗ ಇಲ್ಲಿ ತಿದ್ದುಪಡಿಯಾಗಿದೆ. ಕಂಪ್ಯೂಟರೈಸ್ ಪಾಣಿ ಆಗೋ ಸಂದರ್ಭದಲ್ಲಿ ಇದನ್ನು ರೆಗ್ಯುಲರೈಸ್ ಮಾಡ್ಕೊಂಡಿದ್ದಾರೆ. ಹಿಂದೆ ಇದು ಒಂದು ಸರಿ ಕೆರೆ ಆಲ್ವೇಸ್ ಅದು ಕೆರೆ ಅಂತಾನೆ, ಒಂದು ಸರಿ ಸ್ಮಶಾನ ಅದು ಆಲ್ವೇಸ್ ಸ್ಮಶಾನ ಅಂತ. ಇಲ್ಲಿ ಭಾಳ ಗೊಂದಲ ಕಾಣಿಸ್ತಾ ಇರೋವಂಥದ್ದು. ಇವಾಗ ಕೃಷ್ಣ ಬೈರೇಗೌಡ ಅವರು ಹೇಳ್ತಾ ಇರೋವಂಥದ್ದು, ಇಲ್ಲಿ ನಮ್ಮ ಹತ್ರ ಕೊಟ್ಟಿರುವಂಥ ದಾಖಲೆಗಳನ್ನು ನೋಡಿದ್ರೆ ಒಂದಕ್ಕೊಂದು ಟ್ಯಾಲಿನೇ ಆಗ್ತಾ ಇಲ್ಲ, ಟ್ಯಾಲಿನೇ ಆಗ್ತಾ ಇಲ್ಲ. ಅದಕ್ಕೆ ಮೂಲತಃ ಏನಿದು, ಮೂಲತಃ ಇದು ಕೆರೆನ ಸ್ಮಶಾನನ ಬದಲಾವಣೆ ಆಗಿದ್ರೆ ಹೇಗೆ ಬದಲಾವಣೆ? ಮತ್ತು ಕೃಷ್ಣ ಅವರು ಹೇಳಿದ್ದಾರೆ ನಾನು ಚರ್ಚೆಗೆ ಸಿದ್ಧ ಅಂತ. ಅದಕ್ಕೂ ತಾವು ಕೂಡ ಇದನ್ನು ಚರ್ಚೆ ಅಲ್ಲ, ತನಿಖೆಗೆ ಸಿದ್ಧ ಅಂತಲೂ ಹೇಳಿದ್ದಾರೆ. ಯಾರು ಬಂದು ಬೇಕಾದರೂ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದನ್ನು as a revenue minister ಇವರು ತಪ್ಪೇನೋ ಮಾಡಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ತನಿಖೆ ಕೊಡಲಿ, ತನಿಖೆ ಮಾಡಲಿ. ಈಗ ಒಬ್ಬ ಜವಾಬ್ದಾರಿ ಇರುವಂಥ ಸಚಿವರವರು, ಅದರಿಂದ ಒಂದು ಸಣ್ಣ ತನಿಖೆ ಮಾಡಿ ಕ್ಲೀನ್ ಆಗೋಗ್ತತೆ, ಕ್ಲೀನ್ ಚಿಟ್ ಬರುತ್ತೆ. ತಪ್ಪಿದ್ರೆ ತಪ್ಪು ಅಂತ ಆಗ್ತತೆ, ಸರಿ ಇದ್ರೆ ಸರಿ ಅಂತ ಆಗ್ತತೆ. ಅದರಿಂದ ನನಗೂ ಈಗಲೇ ದಾಖಲೆ ಬಂದಿರೋದ್ರಿಂದ ಹೆಚ್ಚು ನನಗೇನು ಇದರಲ್ಲಿ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ನಾನು ಕೃಷ್ಣ ಅವರು ಇಷ್ಟು ಓಪನ್ ಆಗಿ ಮಾತಾಡ್ತಾ ಇರೋದ್ರಿಂದ ಅವರು ಅದನ್ನು ತನಿಖೆಗೆ ಒಪ್ಪಿಸ್ಬಿಟ್ರೆ ಮುಗೀತು, ಅಲ್ಲಿಗೆ ಸತ್ಯಾಸತ್ಯ ಹಾಲು ಹಾಲು ಬರ್ತತೆ, ನೀರು ನೀರಾಗುತ್ತೆ. ಅದಕ್ಕೋಸ್ಕರ ನಾನು ನಮ್ಮ ಪಾರ್ಟಿಯಿಂದ ನಾನು ಕೂಡ ಇದನ್ನು ಅವರು ತನಿಖೆಗೆ ಒಪ್ಪಿಸ್ತಾರೆ, ತಾವು ಹೇಳಿದ್ರೆ ತನಿಖೆಗೆ ಒಪ್ಪಿಸಿ ಅದರಿಂದ ಸತ್ಯಾಸತ್ಯತೆ ಹೊರಗಡೆ ಬರಲಿ. ನಾವು ವಿರೋಧ ಪಕ್ಷದವ್ರು ಹೋಗೋದು ಬೇಡ, ಅವರು ಭಾಳ ಸರಿ ಇರಲ್ಲ ಅದೆಲ್ಲ, ಅದೊಂದು ದೊಡ್ಡ ಶೋ ಮೀಡಿಯಾ ಇದು ಆಗ್ತೈತೆ. ಅದ್ರ ಬದಲು ಬೇಡ, ಮೀಡಿಯಾದವರು ನಾವ್ಯಾರು ಬರೋದು ಬೇಡ, ನಾವ್ಯಾಕೆ ಹೋಗ್ಬೇಕಲ್ವ? ನಾವು ಹಂಗಾಗಲ್ಲ, ನಾವು ಹೋಗೋಕ್ಕಾಗಲ್ಲ. ಹಾಂ, ನಾವೇನೋ ಬರ್ಬೇಕಂದ್ರೆ ನೀವು ಬರ್ಬೇಕು ನಮ್ಮ ಜೊತೆ, ಅಲ್ಲ ನೀವು ಬರ್ಬೇಕು ನಮ್ಮ ಜೊತೆ, ನಾವು ಹೋಗ್ಬೇಕು ಅಂತಂದ್ರೆ ಅದಕ್ಕೆ ನೀವು ಬರೋದು ಬೇಡ, ನಾವು ಹೋಗೋದು ಬೇಡ, ತನಿಖೆ ಮಾಡಿ.
ಸಭಾಧ್ಯಕ್ಷರೇ, ಅವರು ಹೇಳಿದ್ದು, ವಿರೋಧ ಪಕ್ಷದ ನಾಯಕರು ಹೇಳಿದ್ದು ಸರಿ ಇದೆ. ಒಂದೇ ತಮಗೆ ಸ್ಪಷ್ಟೀಕರಣ ಅಷ್ಟೇ. ಕೆರೆ ಸರ್ವೆ ನಂಬರ್ 48ರಲ್ಲಿ ಕೆರೆ ಇದೆ. ಕೆರೆ ನಾವೇ ಹೂಳೆತ್ತಿ ನಾವೇ ಕೆರೆ ಸಂರಕ್ಷಣೆ ಮಾಡಿ ಭದ್ರವಾಗಿ ಇಟ್ಕೊಂಡಿದ್ದೇವೆ. ಯಾಕಂದರೆ ನಮಗೂ ಕೆರೆ ಬೇಕು. ಆ ಕೆರೆ ಸರ್ಕಾರದ ಹೆಸರಿನಲ್ಲೇ ಇದೆ, ಸರ್ಕಾರದ ಹೆಸರಿನಲ್ಲೇ ಇದೆ. ದೋ ನಮಗೆ ಕ್ರಯದಲ್ಲಿ ಬಂದಿದ್ರೂ ಕೂಡ ಕೆರೆ ಸರ್ಕಾರದ ಹೆಸರಿನಲ್ಲೇ ಇದೆ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಸೊ that
ನಿಮ್ಮ ಹೆಸರಲ್ಲಿದೆಯಾ ಕೆರೆ?
ಈಗ ಆರೋಪ ಬಂದಿರೋದೇನು?
ನಿಮ್ಮ ಹೆಸರಲ್ಲಿದೆಯಾ ಹಾಗಾದ್ರೆ ಪಾಣಿನಲ್ಲಿ?
ಇಲ್ಲ ಇಲ್ಲ, ಹೇಳ್ತೀನಿ ಕೇಳಿಸ್ಕೊಂಬಿಡಿ, ಹೇಳ್ತೀನಿ.
ಅಲ್ಲಲ್ಲ, ಸರಿ, ಆರೋಪ ಬಂದಿದ್ದೇನು? ಕೆರೆ
ಅಲ್ಲ, ಒಂದು ನಿಮಿಷ, ಅವ್ರು ಹೇಳಿದ್ದಕ್ಕೆ ಹೇಳ್ಬಿಡ್ತೇನೆ. ನೀವು ಹೇಳಿದ್ದಕ್ಕೂ ಒಪ್ತೀನಿ ನಾನು. ಯಾವುದಕ್ಕೂ ನೀವೇನು ನಾಯಕರು ಹೇಳಿದ್ದಾರೆ ನಾನು ಅಗ್ರೀಡ್. ಅದು ಹೇಳೋದಕ್ಕೆ ಮೊದಲು ಸ್ಪಷ್ಟೀಕರಣ ಕೊಟ್ಬಿಡ್ತೇನೆ. 40 ಸರ್ವೆ ನಂಬರ್
ನಮಗೆ ರಾಮನ್ ಲೆಕ್ಕ ಯಾವುದು, ಕೃಷ್ಣನ್ ಲೆಕ್ಕ ಯಾವುದು ಅಂತ ಬೇಕಷ್ಟೇ.
ಅದು ನಿನ್ನ ಹತ್ರ ಮಾತ್ರಪ್ಪ, ನಮ್ಮ ಹತ್ರ ಇಲ್ಲ, ಒಂದೇ ಲೆಕ್ಕ.
ನಾನು ಹೇಳಿದ್ದು ನಾನು ಯಾವುದೂ ಒಪ್ಕೊಳ್ತಾ ಇಲ್ಲ, ಆದರೆ ತನಿಖೆ ಮಾಡಲಿ, ತನಿಖೆಯಲ್ಲಿ ಏನು ಬಂದರೆ ಅದಕ್ಕೆ ತಯಾರಿದ್ದೇವೆ. ತಾವು ನಮ್ಮ ನಾಯಕರದ್ದು, ವಿರೋಧ ಪಕ್ಷದ ನಾಯಕರದ್ದು ಸಲಹೆ ತಗೊಂಡು ಯಾರ ಕಡೆಯಿಂದ ತನಿಖೆ ಮಾಡಿಸ್ಬೇಕು ತಾವು ಮಾಡಿಸ್ಲಿಕ್ಕೆ ಸೂಚನೆ ಕೊಡ್ಬೋದು ಸಭಾಧ್ಯಕ್ಷರು.